ಇವತ್ತು ವಿಶೇಷವಾಗಿ ಈ ಸಹಕಾರಿ ಕ್ಷೇತ್ರ ಇದು ಶ್ರೀ ಕೈಲಾಸವಾಸಿ ಸಿದ್ದನಗೌಡ ರಾಮನಗೌಡ ಪಾಟೀಲ್ ಅವರು ಎರಡ್ ಸಾವಿರದ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಇದನ್ನ ಈ ಸಹಕಾರಿ ಕ್ಷೇತ್ರವನ್ನು ಸ್ಥಾಪನೆ ಮಾಡಿಸಿದಂತ ಸಂದರ್ಭದಲ್ಲಿ ಅವ್ರನ್ನ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅವತ್ತಿನ ನಿರ್ಮಾಣದಲ್ಲಿ ಇವತ್ತು ಆಗಿನ ಧಾರವಾಡ ಜಿಲ್ಲೆಯ ಕಣಿಗನಾಳ ಗ್ರಾಮದಲ್ಲಿ ಈ ಸಂಸ್ಥೆಯನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಪ್ರಾರಂಭ ಮಾಡ್ತಾರೆ. ಆ ಮಾಡುವಂತ ಸಂದರ್ಭದಲ್ಲಿ ಬ್ರಿಟಿಷರು ಅದಕ್ಕೆ ಪರ್ಮಿಷನ್ ಕೊಡುದಿಲ್ಲ. ಅವಾಗ ಒಂದು ಸಂದರ್ಭ ಬರ್ತದೆ, ಅವ್ರ ಹೊಲದಾಗಿಂದ ರೈಲ್ವೆ ಹಳಿಗೆ ಹೋಗ್ಬೇಕಾಗ್ತದೆ. ಆ ರೈಲ್ವೆ ಹೋಗ್ಬೇಕಾದ್ರೆ ಆ ಜಾಗ ಕೊಡ್ಬೇಕು ಅನ್ನುವಂತ ಒಂದು ಆ ಜಾಗ ಇವತ್ತು ದಿವಸ ಸರ್ಕಾರ ಒತ್ತುವರಿ ಮಾಡುವಂತ ಪರಿಸ್ಥಿತಿಯಲ್ಲಿ ಗೌಡರು ಅವತ್ತು ದಿವಸ ಒಂದು ಮಾತನ್ನು ಹೇಳ್ತಾರೆ, ನನಗೆ ಸಹಕಾರಿ ಕ್ಷೇತ್ರವನ್ನ ಇವತ್ತು ದಿವಸ ಈ ಭಾಗದಲ್ಲಿ ತೆಗಿಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದಾಗ ಇವತ್ತು ಸಿದ್ದಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಇವತ್ತು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಸಹಕಾರಿ ಕ್ಷೇತ್ರ ಪ್ರಾರಂಭ ಆಗ್ತದೆ. ಇವತ್ತು ದಿವಸ ಭಾರತ ದೇಶ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ. ಭಾರತ ದೇಶದಲ್ಲಿ ಇವತ್ತು ಆರು ಲಕ್ಷ ಐವತ್ತು ಮೂರು ಸಾವಿರಕ್ಕಿಂತಲೂ ಹೆಚ್ಚು ಹಳ್ಳಿಗಳು ಇವತ್ತು ದಿವಸ ಇದಾವೆ. ಭಾರತ ದೇಶದಲ್ಲಿ ಇವತ್ತು ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ಗ್ರಾಮ ಪಂಚಾಯತ್ಗಳಿದಾವೆ. ಆ ಬಟ್ ಇವತ್ತಿನವರೆಗೂ ಸಹಿತ ಇವತ್ತು ಸ್ವತಂತ್ರ ಸಿಕ್ಕ ನಮಗೆ ಎಪ್ಪತ್ತೇಳು ಎಪ್ಪತ್ತಾರು ಎಪ್ಪತ್ತೇಳು ವಯಸ್ಸಾದ್ರೂ ಆ ವರ್ಷ ಆದ್ರೂ ಸಹಿತ ಇವತ್ತು ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ ನಮಗೆ ಇವತ್ತು ಬ್ಯಾಂಕ್ಗಳು ನಾವು ಇನ್ನೂ ಕಂಡಿಲ್ಲ. ಇವತ್ತು ಬಹಳ ಅಂದ್ರೆ ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ಗ್ರಾಮ ಪಂಚಾಯತ್ಗಳಲ್ಲಿ ಕೇವಲ ಒಂದು ಲಕ್ಷ ಗ್ರಾಮ ಪಂಚಾಯತ್ಗಳಿಗೆ ಇವತ್ತು ನ್ಯಾಷನಲೈಸ್ ಬ್ಯಾಂಕ್ ಇರ್ಬೋದು, ಎಂ ಜಿ ಬ್ಯಾಂಕ್ ಇರ್ಬೋದು, ಎಲ್ಲ ಬ್ಯಾಂಕ್ಗಳನ್ನು ಕೊಡುವಂತ ವ್ಯವಸ್ಥೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಿದಾವೆ. ಆದರೆ ಸಹಕಾರಿ ಕ್ಷೇತ್ರದಲ್ಲಿ ಬೆಳೀತಿರ್ತಕ್ಕಂಥ ಇನ್ನುಳಿದ ಒಂದು ಲಕ್ಷ ಅರವತ್ನಾಲ್ಕು ಸಾವಿರ ಗ್ರಾಮ ಪಂಚಾಯತ್ಗಳಿಗೆ ಕೇವಲ ಸಹಕಾರಿ ಕ್ಷೇತ್ರದ ಮುಖಾಂತರ ಇವತ್ತು ದಿವಸ ಬ್ಯಾಂಕ್ಗಳನ್ನು ನಾವು ಕೊಟ್ಟಿದ್ದೀವಿ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ಇವತ್ತಿನ ದಿವಸ ಸಹಕಾರಿ ಕ್ಷೇತ್ರ ಇಲ್ಲದೆ ಹೋಗಿದ್ರೆ ಹಣಕಾಸಿನ ಒಂದು ವ್ಯವಸ್ಥೆ, ದೇಶದ ಆರ್ಥಿಕ ಒಂದು ಪರಿಸ್ಥಿತಿ, ಹಣ ಇವತ್ತು ದಿವಸ ರೈತ ಇಟ್ಟುಕೊಂಡಿರ್ತಕ್ಕಂಥ ದುಡ್ಡು ಎಲ್ಲಿ ಇಡಬೇಕು, ಎಲ್ಲಿ ತೆಗಿಬೇಕು, ತನ್ನ ವ್ಯವಹಾರಕ್ಕೆ ಎಲ್ಲಿ ಬದಲಿಸಬೇಕು, ಎಲ್ಲಿ ಬಳಸಬೇಕು ಅನ್ನೋದನ್ನು ಇವತ್ತು ದಿವಸ ಕಲಿಸಿಕೊಟ್ಟಿರ್ತಕ್ಕಂಥ ಒಂದು ಕ್ಷೇತ್ರ ಸಹಕಾರಿ ಕ್ಷೇತ್ರ. ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ದಿವಸ ಬಹಳ ಜನ ಇದ್ದಾರೆ. ಸಹಕಾರಿ ಕ್ಷೇತ್ರ ಇವತ್ತು ಬಹಳ ಜನ ಉದ್ಧಾರವನ್ನು ಮಾಡಿದರೆ ಇವತ್ತು ದಿವಸ ಆ ಸಂಸ್ಥೆಯ ಮುಖಾಂತರ ವಿಶ್ವಾಸ ಇದ್ದಂತ ಜನ. ಆದ್ರೆ ಈ ಒಂದು ಮಾತನ್ನ ಎಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸಹಕಾರಿ ಕ್ಷೇತ್ರ ಇವತ್ತು ದಿವಸ ಕೆಲವೊಬ್ಬರು ಬಹಳ ನಾವು ಇವತ್ತು ದಿವಸ ನಾನು ಇಲ್ಲಿ ಮಧ್ಯಾಹ್ನದಾಗ ಒಂದು ಪೌಣೆ ಮೂರಕ್ಕೆ ಬಂದಣ್ಣ, ಪೌಣೆ ಮೂರಕ್ಕೆ ಬಂದ ನೋಡಿದಾಗ ಇವತ್ತು ದಿವಸ ಇಲ್ಲಿ ಕಲ್ಲೋಳಿಯಲ್ಲಿ ಸಹಿತ ಸರ್ ಸರ್ನ ಇವತ್ತು ಬೆಳ್ಕೊಡೋರಿಗೆ ನನಗೆ ವಾಗ್ವಾದ ಆತಲ್ಲಿ. ಯಾಕಂದ್ರೆ ಈ rate of interest on deposits ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ನಾವು. ಯಾಕಂದ್ರೆ ಇವತ್ತು ದಿವಸ ಹನ್ನೆರಡು ಪರ್ಸೆಂಟು ಹದಿಮೂರು ಪರ್ಸೆಂಟು ಠೇವನ್ನ ಠೇವಿನ ಮೇಲೆ ಬಡ್ಡಿಯನ್ನು ಹೇಳ್ತಾರೆ. ಹನ್ನೆರಡು ಪರ್ಸೆಂಟು ಹದಿಮೂರು ಪರ್ಸೆಂಟು ಹತ್ತು ಪರ್ಸೆಂಟು ಹನ್ನೊಂದು ಪರ್ಸೆಂಟು ಠೇವಿನ ಮೇಲೆ ಬಡ್ಡಿ ಹೇಳ್ತಾರೆ. ಆದ್ರೆ ಅಷ್ಟು ವರ್ಕೌಟ್ ಆಗೋದೇ ಇಲ್ಲ. ಆದ್ರೆ ಅವ್ರಿಗೆ ಏನ್ ಗೊತ್ತು, ಇವ್ ನಮ್ ಜನರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೆ ನೀವೇನ್ ಅಸಲ ಇಡ್ತೀರಿ, ಬಡ್ಡಿ ಎಣಿಕೆ ದೂರ ಉಳಿತೆ, ನಿಮ್ಮ ಅಸಲ ಕೂಡ ತಲೆಯಾಗಿರಂಗಿಲ್ಲ ಅವ್ರಿಗೆ. ಮತ್ತೆ ಬಡ್ಡಿ ಹನ್ನೆರಡು ಬಿಟ್ಟು ಹದಿನೆಂಟು ಅಂದ್ರೆ ನೀವೇನ್ ಮಾಡೋದು, ನಾನೇನ್ ಮಾಡೋದು? ಅದಕ್ಕೆ ಬರೇ ಬಡ್ಡಿ ಹೆಚ್ಚಿದಲ್ಲಿ ಇಡಕ್ ಹೋಗ್ಬೇಡ್ರಿ. ಸುರಕ್ಷಿತವಾಗಿ ನಮ್ಮ ದುಡ್ಡು ಯಾವ ಸಂಸ್ಥೆಯಲ್ಲಿ ಇಟ್ಟರೆ ಸರಿ ಇರ್ತದ, ಯಾವ ಸಂಸ್ಥೆಯಲ್ಲಿ ಇಟ್ಟರೆ ಮತ್ತೆ ನಮಗ್ ಮನೆ ಸಿಗ್ತದ. ಒಂದ್ ಎರಡು ರೂಪಾಯಿ ಬಡ್ಡಿ ಕಡಿಮೆ ಆದ್ರೂ ಸಹಿ ಚಿಂತೆ ಇಲ್ಲ. ನನ್ನ ದುಡ್ಡು ನಾನು ನನ್ನ ಮಕ್ಕಳ ಮದುವೆಗೆ, ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆ ಕಟ್ಕೊಳ್ಳಿಕ್ಕೆ, ನನ್ನ ಜೀವನ ಆಧಾರಕ್ಕಾಗಿ ಇರಬೇಕು ಅನ್ನೋಂಥ ಭಾವನೆ ಇಟ್ಕೊಂಡು ಇವತ್ತು ದಿವಸ ತಾವು ಬಡ್ಡಿ ರೇಟ್ ಆಫ್ ಇಂಟ್ರೆಸ್ಟ್ ಕಡೆ ತಾವು ಲಕ್ಷ್ಯ ವಹಿಸ್ತಾನೆ. ಇವತ್ತು ಸಂಸ್ಥೆ ಯಾರ ಕೈಯಲ್ಲಿದೆ, ಸಂಸ್ಥೆ ಯಾರ ಹತ್ರ ಇದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತು ದಿವಸ ತಾವು ತಮ್ಮ ದುಡ್ಡನ್ನಲ್ಲಿ ಇಡುವಂತ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದು ಮಾತನ್ನ ಈ ಸಂದರ್ಭ ಹೇಳ್ತಾ, ವಿಶೇಷವಾಗಿ ಸಹಕಾರಿಗಳಲ್ಲಿ ಎರಡು ಜನ ಇದ್ದಾರೆ. ಇವತ್ತು ದೇವರು ಒಂದು ಕಡೆ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ, ಸುರರು ಸುರರು ಮತ್ತು ಅಸುರರು. ಸುರರು ಅಂದ್ರೆ ದೇವರು, ದೇವರುಗಳು ಮತ್ತು ರಾಕ್ಷಸರು. ಇಬ್ಬರಿಗೂ ಕೈ ಉಣಿಸದೆ ಊಟ ಮಾಡೋದು, ಕೈ ಮಡಿಸುವಂಗಿಲ್ಲ, ಕೈ ಮಡಿಸದೆ ಊಟ ಮಾಡುದು ಜಿದ್ದಿರ್ತಾನ. ಆಮೇಲೆ ಒಂದ್ ಕಡೆ ಎಲ್ಲ ಇವರು ರಾಕ್ಷಸರು ಕೊಂಡಿರ್ತಾರ, ಒಂದ್ ಕಡೆ ಎಲ್ಲ ದೇವರು ಕೊಂಡಿರ್ತಾರ. ಮತ್ತ ಅದ ಕೈ ಮಡಿಸದೆ ಊಟ ಮಾಡಬೇಕು, ಚಾಲ ಮಾಡ್ಲತ್ತಾನ. ಇವ್ ರಾಕ್ಷಸರೆಲ್ಲ ಹಿಂಗ ಹಿಡ್ಕೋತಾರ, ಹಿಂಗ ನೇರವಾಗಿ ಮ್ಯಾಗ ಹೋಗಿ ಎಬ್ಬಿಸಿ ಬಿಟ್ಬಿಡ್ತಾರ. ಕೈ ಮಡ್ಸಬಾರ್ದ, ಹಿಂಗ ಮ್ಯಾಗ ಬಿಟ್ ಬಿಟ್ಬಿಡ್ತಾರೆ. ಅದು ಮಾರಿ ಮ್ಯಾಗ, ಗಡ್ಡದ ಮ್ಯಾಗ, ತಲಿ ಮ್ಯಾಗ ಅಲ್ಲಿ ಇಲ್ಲಿ ಬಿದ್ದು ಅರ್ಧ ಬಾಯಿಗೆ ಹೋಗ್ತೈತಿ, ನಾಲ್ಕನೇ ಬಾಯಿಗೆ ಹೋಗ್ತೈತಿ, ಬಾರಾಣಿ ತೆಳಗ್ ಬರ್ತೈತಿ. ಅಂದ್ ಕೂಡ ಆಯ್ತಪ್ಪ ಅನ್ಕೂ ಕುಂಡಿಸ್ತಾರ. ಆಮೇಲೆ ದೇವ್ರಿಗೆ ಹೇಳ್ತಾರೆ, ನೀವು ಮಾಡ್ರಪ್ಪ ಮತ್ ನೀವು ಮಾಡ್ರ ಅಂದ್ಕೂಡಲೇ ಅವ್ರಿಬ್ರು ಏನ್ ಮಾಡ್ತಾರೆ, ದೇವ್ರುಗಳು ಎದ್ರ ಬದ್ರ ಕುಂತಾರೆ. ಅವನು ತಗೊಂಡ್ ಬಂದ ಇವನ್ ಬಾಯಿಗೆ ಇಡ್ತಾನೆ, ಅವನು ತಗೊಂಡ್ ಬಂದ ಇವನ್ ಬಾಯಿಗೆ ಇಡ್ತಾನೆ. ಇದೇ ಒಂದು ಸರ್ಕಾರ, ಇದೇ ಒಂದು ಸರ್ಕಾರ. ಒಂದ್ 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 ಅಗಳು ನಾಸಾಗದ, ಒಂದ್ ಅಗಳು ನಾಸಾಗದ ಅವನು ಸ್ವಲ್ಪ ಸರದು ಕೊತ್ತ, ಇವು ಸರದು ಕೊತ್ತ, ಅವನ್ ಬಾಯಾಗ ತುತ್ತು ಇವು ಹಾಕಿದ, ಇವನ್ ಬಾಯಾಗ ತುತ್ತು ಅವ ಹಾಕಿದ, ಅಣ್ಣ ಹಂಡ್ರೆಡ್ ಪರ್ಸೆಂಟ್ ಯುಟಿಲೈಸ್ ಆದ. ಇದು ಜನ ಇವತ್ತು ದಿವಸ ಭೂಮಿ ಮ್ಯಾಗದ. ಆ ಒಂದ್ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಿಮ್ಗೆ ಒಂದು ಮಾತನ್ನು ಹೇಳ್ಬೇಕಾದ್ರೆ, ಇವತ್ತು ದಿವಸ ನಿಮ್ಮ ಒಂದು ಈ ಕಲ್ಲೋಳಿ ಬಹುಶಃ ಹನುಮಪ್ಪನ ಆಶೀರ್ವಾದ ಬಹಳ ಐತಿ. ಯಾಕಂದ್ರೆ ಹಿಂದೊಂದು ದೇವ್ರ ಕತಿ ಹೇಳ್ತಿದ್ರು. ಒಬ್ಬ ನೀವು ಕಲ್ಲೋಳಿ ಮುದುಕಿ ಭಯಂಕರ ಹನುಮಪ್ಪ ನೆನ್ಸಾಕತ್ಲತ್ತ. ಮುಂಜಾನೆ ಹೇಳುವ ಹನುಮ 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 ಹನುಮಪ್ಪ ಅಂದ್ಕೂಡ ಅವನು ಎತ್ತರ ಆಗುತ್ತೆ. ಎಟ್ಟು ಕಾಲಾಗದ ಮುದುಕಿದ ಮೂರು ವರ್ಷ ನಾಲ್ಕು ವರ್ಷ ಹತ್ತು ವರ್ಷ ನಾನು ಬಿಡೋಳತ್ತೆ. ಕಡೆಗೆ ಸಿಟ್ಟಿಗೆ ಹೋಗಿ ಉದಯ ಆದ. ಯಾಕೆ ಎಷ್ಟು ಕಾಲಾಗಿದ್ದೀವಿ ಏನೈತೆ ಅಂತ ಹೇಳೋಣ. ಇಲ್ಲೋ ಯಪ್ಪ ನಾನು ಭಾಳ ಅದಾವು. ಏ ಭಾಳ ಇದ್ರೆ ಹೇಳಂಗಿಲ್ಲ. ಒಟ್ಟು ಒಂದು ಏನ್ ಬೇಕಾದ ಕೇಳಿ, ಒಂದೇನು ಬೇಕಾದ ಕೇಳ ಅಂದ ಕೂಡಲೇ ಆಕಿಗೆ ಸಮಸ್ಯೆ ಇರ್ತಾವ. ಆಕೆ ಏನ್ ಸಮಸ್ಯೆ ಇರ್ತದೆ? ಕಂಡಾಪಟ್ಟಿ ಬರ್ತಾನೆ ಇರ್ತದೆ. ಸೊಸಿಗೆ ಮಕ್ಕಳಾಗಿರಂಗಿಲ್ಲ, ಈಕಿಗೆ ಕಣ್ಣು ಕಾಣ್ತಿರಂಗಿಲ್ಲ. ಇವು ಮೂರು ಒಂದೇ ಕೇಳಂದ ಬಾವ, ಇವು ಮೂರಾಗ ಏನು ಒಂದೇ ಕೇಳಂದ ಮತ್ತೆ ಹೆಂಗ್ ಮಾಡೋದಂತಾರೆ ಅಂದ್ಕೂಡಲೇ ಮುದುಕಿ ಬಹಳ ಚಾಪ್ಟರ್ ಇರ್ತೈತೆ. ಆಕೆ ಏನ್ ಮಾಡ್ತಾಳು, ಒಂದೇ ಕೇಳಿಂದ ಏ ಹಣಪ್ಪ ಒಂದೇ ಕೇಳ, ಏನಿಲ್ಲಪ್ಪ ನನ್ನ ಮೊಮ್ಮಕ್ಕಳು ಬಂಗಾರ ತಾಟ್ನ್ಯಾಗ ಉಣ್ಣೋದು ಈ ಕಣ್ಣಿನಿಂದ ನಾನು ನೋಡ್ಬೇಕಪ್ಪ ಅಂತ ಕೇಳಿಬಿಡ್ತ. ಹನುಮಪ್ಪತ್ತ ನೀವು ಎಷ್ಟು ಹರಾಮ್ ಕುಡಿ ಮುದುಕಿದ ಒಂದ ಬರುತ್ತೆ ನನ್ನ ಕಡುತ್ತ ಹೇಳಿ. ಹೌದು, ಮೂರು ಆತು. ಮೊದ್ಲು ಬರ್ತಾನಿತ್ತ ಬಂಗಾರ ತಾಟ್ ಕೇಳು, ಸಸಿ ಮಕ್ಕಳಾಗಿರ್ಕಿಲ್ಲ ಮೊಮ್ಮಕ್ಕಳು ಬೇಕಂದು ಬಂಗಾರ ತಾಟ್ನ್ಯಾಗ ಊಟ ಮಾಡೋದು ನಾ ಕಣ್ ತುಂಬ ನೋಡ್ಬೇಕು. ನಮ್ಮ ಮೂರು ಕಟ್ಟಲಿಲ್ಲಕ್ಕೆ. ಹಂಗ ನೀವು ಕಲ್ಲೊಳ್ಳಿ ಅವ್ರಂದ್ರೆ ಒಂದ ಬರ್ತಾ ಬೇರೆ ಮೂರು ಕಡಿತೀರಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀರಿ. ಅಂತ ಒಂದು ಜನ ಬಹಳ ಸಹೃದಯಗಳು ಸಹೃದಯಗಳು ಇವತ್ತು ದಿವಸ ಬಹುಶಃ ಮೂಡಲಗಿ ತಾಲೂಕಾ ಗೋಕಾಕ್ ತಾಲೂಕಿನಲ್ಲಿ ಸಾಕಷ್ಟು ಸಹೃದಯಗಳಿದ್ರು ಸಹಿತ ಅವರಿಗೆ ಇವತ್ತು ಬೇಕಾದಂತ ಸೌಲಭ್ಯಗಳನ್ನು ಕೊಡುವಂತ ನಿಟ್ಟಿನಲ್ಲಿ ಇವತ್ತು ಈರಣ್ಣ ಕದಾಡಿ ಅವರು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡುವ ಮುಖಾಂತರ ತಮಗೆಲ್ಲಾ ರೀತಿಯ ಆರ್ಥಿಕ ಸಹಾಯ ಸಹಕಾರಗಳನ್ನ ಅವ್ರ ಜೊತೆಗೆ ಬಸವೇಶ್ವರ ಬ್ಯಾಂಕ್, ಮತ್ತೊಂದು ಬ್ಯಾಂಕ್, ಇನ್ನೊಂದು ಬ್ಯಾಂಕ್, ನಮ್ಮ ಬಾಗೇವಾಡಿ ಬ್ಯಾಂಕ್ ಒಂದೈತಿ. ಸಾಕಷ್ಟು ಜನ ಇವತ್ತು ದಿವಸ ಆರ್ಥಿಕವಾಗಿ ನಾವು ಸಹಾಯ ಸಹಕಾರ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದರ ಸದುಪಯೋಗ ಆಗಬೇಕು. ಆ ಸರ್ಕಾರಿ ಕ್ಷೇತ್ರದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ದುಡ್ಡಿನ ಸದುಪಯೋಗ ಆಗೋದ್ರ ಮುಖಾಂತರ ಇವತ್ತು ನಿರುದ್ಯೋಗಿತನ ಬಹಳ ಆಗ್ತಾ ಇದೆ. ಆ ನಿರುದ್ಯೋಗಿ ನಿರುದ್ಯೋಗಿತನ ಇವತ್ತು ದಿವಸ ನಡೆಸಬೇಕಾದ್ರೆ, ನಿರುದ್ಯೋಗಿತನ ನಿವಾರಿಸಬೇಕಾದ್ರೆ ಇವತ್ತು ಯುವಕರು ಮುಂದೆ ಬರಬೇಕು. ಇದೇ ನಂಜೇಗೌಡರು ಹೇಳಿದ್ರು, ನೀವು ಮುಂದೆ ಬರ್ರಿ, ಸಹಕಾರಿ ಕ್ಷೇತ್ರದಲ್ಲಿ ಬನ್ನಿ, ಸಹಕಾರಿ ಕ್ಷೇತ್ರ ಸ್ಥಾಪನೆ ಮಾಡಿ. ಅದ್ರ ವಿಶೇಷವಾಗಿ ಈರಣ್ಣ ಕದಾಡಿ ಅವರು ಅರವತ್ತು ಕೋಟಿ ರೂಪಾಯಿ ಕೇವಲ ಹೆಣ್ಣು ಮಕ್ಕಳ ವಲಯದಾಗ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ದಿವಸ ಹೆಣ್ಣು ಮಕ್ಕಳು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈರಣ್ಣ ಕದಾಡಿ ಅವರು ಅರವತ್ತು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಅದ ಬೇಕಾದ್ರೆ ನಾವು ಗಂಡು ಮಕ್ಕಳಿಗೆ ಕೊಡೋದಿಲ್ಲ, ನಮಗೊಂದು ಅರವತ್ತು ಕೊಡಕ್ ನಾವೇನ್ ತಪ್ಪು ಮಾಡಿದ್ವು? ಕೊಡ ಅರವತ್ತು, ಅರವತ್ತಕ್ಕೆ ನೂರ ಇಪ್ಪತ್ತು ಕೊಡ್ತೀವ ಕೊಡ. ಆದ್ರೆ ಇಟ್ಟ ನಿಮ್ಮ ನಮ್ಮ ವರ್ಷ ವರ್ಷ ನಮ್ಮ ಹತ್ರ ಹುಡುಕಾಡ್ಬೇಕು ನೀವು.
ನಾವ್ ಯಾವ ಮಕ್ಕಳಿಂದ ಕೈ ಸಿಗೋದು? ಯಾಕಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಇವತ್ತು ದಿವಸ ಉಳಿತಾಯದ ಮತ್ತೊಂದು ಹೆಸರೇ ಹೆಣ್ಮಗಳು ಉಳಿತಾಯ. ಇವತ್ತು ದಿವಸ ಅವ್ರ ಕೈಯಾಗ ಶಂಬರ್ ರೂಪಾಯಿ ಕೊಡ್ರಿ, ಸಂತಿ ಮಾಡಕ್ ಕಳಿಸ್ರಿ. ಇವತ್ತು ಪೇಟ್ಯಾಗ ಓಡಿ ಆ ಬೇಡಿ ಹಿಡಿದು ಕೇಳಿ ಮತ್ತೊಂದು ನಾಲ್ಕು ಅಂಗಡಿ ತಿರುಗಾಡಿ ನೂರು ರೂಪಾಯಿಗೆ ಬರುವಂತ ಸಾಮಾನು ಅರವತ್ತು ರೂಪಾಯಿದಾಗ ಖರೀದಿ ಮಾಡ್ಕೊಂಡು ನಲವತ್ತು ರೂಪಾಯಿ ಉಳಿಸ್ಕೊಂಡು ಅಕ್ಕಿ ಡಬ್ಬ್ಯಾಗೋ ಹಿಟ್ಟಿನ ಡಬ್ಬ್ಯಾಗೋ ಎಲ್ಲರೂ ಹಾಕಿ ಇರ್ತಾವ. ಈಗ ನಮ್ ಕೈ ಕೊಡು ಶಂಬರ ಶಂಬರ್ ಶಂಬರ್ ಹಾಶ್ ಯಾವ ಬೇಡ ಇನ್ನೊಂದು ಶಂಬರ್ ಸಾಲ ಮಾಡಿ ಎಲ್ಲಾ ಕುಲ್ಲ ಮಾಡಿ ಸಂಜೆ ಮುಂದೆ ಕೈ ಹಿಡ್ಕೊಂಡು ಯಾವ ಮನೆಗೆ ಬಂದ್ ಬಿಟ್ಟು ಹೋಗ್ಬೇಕ. ಅಲ್ಲಿ ತನಕ ಆದ್ರೆ ನಾವು ಉದ್ಧಾರ ಆಗ್ತೀವಿ. ಅಂದ್ರೆ ಇದು ಗಂಡ್ಮಕ್ಳ ಪರಿಸ್ಥಿತಿ, ಅದು ಹೆಣ್ಮಕ್ಳ ಪರಿಸ್ಥಿತಿ. ಇದು ವಿಶೇಷವಾಗಿ ಹೆಣ್ಮಕ್ಳು ಇವತ್ತು ಉಳಿತಾಯ. ನಾವು ಸಣ್ಣವ್ರದಾಗ ನೋಡಿದ್ವಿ, ಇವತ್ತೇನು ಬಹಳ ಇವತ್ತು ಪರಿಸ್ಥಿತಿ ಬಹಳ ಬದಲಾಗ್ಯದ. ಇವತ್ತು ಹೆಣ್ಮಕ್ಳು ಮೊದಲು ಜರ ಸೀರೆ ಉಡ್ತಿದ್ರು. ಈ ಬಾಂಡೆ ಅದು ಮಾರಾಕ್ ಬಂದ್ರೆ ಜರ ಸೀರೆ ಕೊಟ್ಟು ಇವತ್ತು ದಿವಸ ಹೊಸ ಬಾಂಡೆಗಳು ಕೊಟ್ಟು ಓದ್ತಿದ್ವಿ. ನಾವು ಸಣ್ಣಾಗಿದ್ದಾಗ ನಮ್ಮ ಆಯಿ ಅದು ತಲೆ ಕೊತ್ತಿದ್ರು, ಅದ್ರ ಹಿಂಗ್ ಕೂದಲ ಎಲ್ಲಿ ಗೋಡ್ಯಾಗ ಸುತ್ತಿದ್ರು. ಅದನ್ನ ಉಮೇಶ್ ಕತ್ತಿ ರಮೇಶ್ ಕತ್ತಿ ಇಬ್ರು ಹೋಗಿ ಮತ್ತೆ ತುಡು ಮಾಡಕ್ ನಿಲ್ಲಾರ. ಅದೇ ತುಡು ಮಾಡಕಂದ್ರೆ ನೀವೇನು ಕೂದಲು ಸಾವುಕಾರ ಏನ್ ಬಗೆದು ಬರ್ತೈತೆ ನೀವು ಅದನ್ನು ತುಡು ಮಾಡಕ್ ಇಬ್ರು ನಂಬರ್ ಹಚ್ಚಾರ. ತಲೆಯಾಗಿನ ಕೂದ್ಲ ಅವ್ರು ಹಿಕ್ಕೊಂಡು ಕೂದ್ಲ ತುಡು ಮಾಡಕ್ ನಂಬರ್ ಹಚ್ಚಾರ. ಅದನ್ನು ತುಡುಗ್ ಮಾಡಿ ಬೊಂಬೈ ಮಟ್ಟದಾಗ ನಾವು ಆ ಕೂದ್ಲಾಕ್ ಹೋಯ್ತು ನಾವು ಉಂಗುರ ಗಡಿಯಾಳ ಮಾಡಿ ಕಲ್ತಿದ್ ನಾವು. ನಿಮ್ಗೆ ಗೊತ್ತೈತಿಲ್ಲ? ಗೊತ್ತಿಲ್ಲ ಮಂದಿ ಬಹಳ ಮಂದಿ ಗೊತ್ತಿರ್ಬೇಕು. ಅವ ಜಿಗಿಟಿರ್ತೈತ್ ನೋಡೋದು ಉಂಗುರ ಗಡಿಯಾಳ ಹಾವ ಏನು ಮಾಡ್ತಿದ್ದ ಅಂದ್ರೆ ಅಂತ ದಿನಮಾನಗಳು ನಾವು ನೋಡಿದ್ವಿ. ವಿಶೇಷವಾಗಿ ಅದು ಒಂದು ಉಳಿತಾಯದ ಪದ್ಧತಿ, ಉಳಿತಾಯದ ಒಂದು ಯೋಜನೆ. ಇವತ್ತು ಉಳಿತಾಯ ಮಾಡುವಂತ ಒಂದು ವ್ಯವಸ್ಥೆಗೆ ನಾವು ಸಹಿತ ಸಹಕಾರವನ್ನು ಕೊಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಭಾಗದಲ್ಲಿ ಪ್ರತಿಯೊಬ್ಬರಿಗೂ ಸಹಕಾರ ಕ್ಷೇತ್ರ, ಇವತ್ತು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಬಹುಶಃ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೈದು ತೊಂಬತ್ತಾರರಲ್ಲಿ ಮುಚ್ಚಿತು, ಬಂದಾತು, ಡಿಪಾರ್ಟ್ ತಕ್ಕೋರಿ ಖುಲ್ಲಾ ಆತು, ಬ್ಯಾಂಕ್ ಬಂದ್ ಆತು ಅನ್ನುವಂತ ಪರಿಸ್ಥಿತಿಯಲ್ಲಿದ್ದಾಗ ನಾನು ಕೊಳ್ಳಾಗ ಸತ್ ಹಾವಾಕ್ಬೇಕು. ಜೀವಂತ ಇಲ್ಲ ಹಾವು, ಅದು ಕೊಳ್ಳಾಗ ಹಾಕಿರು. ಹೆಂಗಾರ ಮಾಡಿದ್ ಮಗನ ಜೀವಂತ ಮಾಡಿದ್ರು. ಯಾವ ಬರ್ರೋ ನೀವೇ ಜೀವಂತ ಮಾಡಿದ್ರು ಒಬ್ಬ ಅಧ್ಯಕ್ಷ ಆಗ ಬರೋರು ಮಕ್ಕಳು. ಏ ನೀನಾಗ ಯಾಕೆ ಜೀವಂತ ಇಲ್ಲ, ಅದಕ್ಕೆ ಹಿಂಗ್ ಸೋತ್ ಬಿದ್ದಿತ್ತು, ನೀನಾಗ ಮಗನಾಗ್ತದೆ. ಅದನ್ನ ನಾನು ಕೊಳ್ಳಾಗ ಸುತ್ತರು. ಆದರೂ ಸಹಿತ ಅಲ್ಲಿರ್ತಕ್ಕಂಥ ಸಿಬ್ಬಂದಿ, ಜಿಲ್ಲೆಯಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿರ್ತಕ್ಕಂಥ ಎಲ್ಲಾ ಹಿರಿಯ ಸಹಕಾರಿಗಳ ಮಾರ್ಗದರ್ಶನ, ಅಲ್ಲಿಯ ಸಿಬ್ಬಂದಿಗಳ ಸಹಕಾರ, ಗ್ರಾಹಕರ ಸಹಕಾರ ಎಲ್ಲವನ್ನು ಪಡ್ಕೊಳ್ಳೋದ್ರ ಮುಖಾಂತರ ಅದೇನು ಮುಚ್ಚುವಂತ ಬ್ಯಾಂಕ್ ಅಂದ್ರೆ ಎರಡ್ ಸಾವಿರದ ಐದು ಆರರಲ್ಲಿ ಸಂಪೂರ್ಣ ನಷ್ಟದಿಂದ ಹೊರಗೆ ತರೋದ್ರ ಮುಖಾಂತರ ಇವತ್ತಿಗೆ ಆ ಸಂಸ್ಥೆಯನ್ನು ಉಳಿಸಿರ್ಬೇಕಾದ್ರೆ ಮುಖಾಂತರ ನನಗೆ ನನ್ನ ಕೈಯಾಗ ಕೊಟ್ಟಂತ ದಿವಸದಲ್ಲಿ ಕೇವಲ ಐದುನೂರ ನಲವತ್ನಾಲ್ಕು ಕೋಟಿ ದುಡಿಯುವ ಬಂಡವಾಳ ಇತ್ತು.
ಐದುನೂರ ನಲವತ್ನಾಲ್ಕು ಕೋಟಿ ದುಡಿಯುವ ಬಂಡವಾಳ ಇತ್ತು. ಆದ್ರೆ ಇವತ್ತು ದಿವಸ ನಾನು ಬಿಟ್ಟು ಆರು ತಿಂಗಳಾಯ್ತು. ನಾ ಬಿಡುವಂತ ಸಂದರ್ಭದಲ್ಲಿ ಆ ಸಂಸ್ಥೆಯ ದುಡಿಯುವ ಬಂಡವಾಳ ಆರ್ ಸಾವಿರದ ಎಂಟುನೂರು ಕೋಟಿ ಇತ್ತು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದ್ರೆ ಸುರರು ಅಸುರರು ಗಟ್ಟಿ ಹೇಳಿಲ್ಲ, ಈಗ ಇಬ್ಬರು ಬೆನ್ನ ಹೆಚ್ಚಿದಾರೆ. ಯಾಕಂದ್ರೆ ಅವಾಗ ಬೈರು ಅಧ್ಯಕ್ಷರಾಗಿರು ಅಂತಕ್ಕಂದ್ರೆ ಒಬ್ಬ ಬರ್ಲಿಲ್ಲ. ಈಗ ನಾ ಆಗತ್ತಂದ್ರೆ ನೀ ಆಗ್ತಾರೆ, ಆರು ತಿಂಗಳದ ಪ್ರಚಾರ ಚಾಲೋ. ಯಾಕಂದ್ರೆ ಐತೆ ಕಂಡಾಬಿಡಿ ಐತೆ ಜಡಿಬೇಕಂತ ಹೇಳಿ ಕುಲ್ಲ ತಿರ್ಗಾಡಕತ್ತ ಬೇಕಾ ಜಾಸ್ತಿ ಆಗತ್ತೆ. ಆದ್ರೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ಸಂಸ್ಥೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇವತ್ತಿನ ದಿವಸ ಆ ಸಂಸ್ಥೆಯ ಮೇಲೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಐವತ್ತು ಲಕ್ಷ ಜನ ಬದುಕಿದ್ದಾರೆ, ಅಥವಾ ನಿಮ್ಮೂರಾಗನು ಇಪ್ಪತ್ತು ಸಾವಿರ ಜನ ಬದುಕಿದ್ದಾರೆ ಅನ್ನೋ ಮಾತನ್ನು ಸಹಿತ ತಾವು ಲಕ್ಷ್ಯದಾಗಿಡಬೇಕಾಗ್ತದೆ. ಇವತ್ತು ಆ ಒಂದು ಬ್ಯಾಂಕಿನ ಮೇಲೆ ಐವತ್ತು ಲಕ್ಷ ಜನ, ಐವತ್ತು ಲಕ್ಷ ಕುಟುಂಬಗಳು ಇವತ್ತು ದಿವಸ ಬದುಕಿದಾವೆ. ಆ ಬ್ಯಾಂಕಿಗೆ ಏನಾದ್ರು ತೊಂದರೆ ಆದ್ರೆ ಇವತ್ತಿನ ದಿವಸ ಈ ಐವತ್ತು ಲಕ್ಷ ಕುಟುಂಬಗಳು ಹಾದಿ ಮ್ಯಾಗ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲಾ ತಾಲೂಕಿನ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಹದಿನೈದು ತಾಲೂಕಿನ ಜನರಿಗೆ ನಾವು ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇನೆ. ಇವತ್ತಿನ ದಿವಸ ಒಂದ್ ಸೊಸೈಟಿಗೆ ಒಂದ್ ಲಾಖ, ಒಂದ್ ಸೊಸೈಟಿಗೆ ಐವತ್ತು ಸಾವಿರ, ಒಂದ್ ಸೊಸೈಟಿಗೆ ಎರಡು ಲಕ್ಷ, ಒಂದ್ ಸೊಸೈಟಿಗೆ ಮೂರು ಲಕ್ಷ, ಒಂದ್ ಸೊಸೈಟಿಗೆ ಐದು ಲಕ್ಷ ಮನುಷ್ಯ ಬಂದ್ರೆ ಕೊಡಕತ್ತಾರ. ಆದ್ರೆ ಇದನ್ನ ಕೊಟ್ಟದ್ದು ಏನಾರ ಮತ್ತೆ ತೆಗೆಯವ್ರನ್ನ ನಾಳೆ ಅವ್ರು ಇದನ್ನ ಕೊಟ್ಟದ್ದು ನಾಳೆ ತೆಗಿಬೇಕಾಗ್ತದೆ. ಅದರ ಸಲುವಾಗಿ ಇವತ್ತು ದಿವಸ ಹದಿನೈದು ತಾಲೂಕಿನ ಎಲ್ಲ ನನ್ನ ಪಿ ಕೆ ಪಿ ಎಸ್ sir, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹನ್ನೊಂದು ಹನ್ನೊಂದು ನೂರು ಪಿ ಕೆ ಪಿ ಎಸ್ಗಳು ಅದಾವ. ಹನ್ನೊಂದು ನೂರು ಪಿ ಕೆ ಪಿ ಎಸ್ಗಳು ಹದಿನೈದು ತಾಲೂಕಿನಲ್ಲಿ ಅದಾವ. ಎಲ್ಲಾ ತಾಲೂಕಿನವ್ರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಒಳ್ಳೆಯ ನಿರ್ದೇಶಕನ ಆಯ್ಕೆ ಮಾಡಿಕೊಡಿ. ಇವತ್ತು ಪಕ್ಕದ ಧಾರವಾಡ ಧಾರವಾಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇದು ನಮ್ಮ ಮುಚ್ಚು ಟೈಮ್ದಾಗ ನಾ ಬೆನ್ನ ಹತ್ತಿ ನಿಮ್ ಸಹಕಾರದಿಂದ ನಾ ಬೆನ್ನ ಹತ್ತಿ ಉಳಿಸಿನಿ. ಆದ್ರೆ ಧಾರವಾಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಉಳಿಲಿಲ್ಲ. ಹೀಗಾಗಿ ಒಂದು ಪೈಸೆ ಅವರಿಗೆ ಸಾಲ ಮನ್ನಾ ಎತ್ತರದ್ದು ಉಪಯೋಗನೇ ಅವ್ರಿಂದ ಉಪಯೋಗ ಸಿಗಲಿಲ್ಲ. ಆದ್ರೆ ಇವತ್ತು ಇದೇ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಮುರುಗೋಡನ ಮಹಾಂತ ಆಶೀರ್ವಾದ ಮುಖಾಂತರ ಉಳಿದು ಬೆಳೆದ್ರ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಮೂರು ಲಕ್ಷ ಎಂಬತ್ತೊಂದು ಸಾವಿರ ರೈತರಿಗೆ ಏನು ಕಾಲ ಕಾಲಕ್ಕೆ ಯಡಿಯೂರಪ್ಪನವ್ರ ಸರ್ಕಾರ, ಇವು ಜಗದೀಶ್ ಶೆಟ್ಟರ್ ಅವ್ರ ಸರ್ಕಾರ, ಕುಮಾರಸ್ವಾಮಿ ಅವ್ರ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ನಾಲ್ಕು ಸಲ ಏನು ಮನ್ನಾ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು. ಆ ನಾಲ್ಕು ಸಲದ ಮನ್ನಾ ಕೂಡಿ ಮೂರು ಲಕ್ಷ ಎಂಬತ್ತೊಂದು ಸಾವಿರ ರೈತರಿಗೆ ಮೂರ್ ಸಾವಿರದ ಎರಡು ನೂರ ಎಂಬತ್ತು ಕೋಟಿ ರೂಪಾಯಿ ನಿಮ್ಮ ಊರಿಗೆ ಬಂದು ಬಿದ್ದೈತೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ಆ ಸಂಸ್ಥೆ ಇವತ್ತು ದಿವಸ ಬೆಳಗಾವಿ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ಐವತ್ತೆಂಟು ಸಾವಿರ ರೈತರಿಗೆ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಇವತ್ತು ದಿವಸ ಶೂನ್ಯ ದರದ ಬಡ್ಡಿ ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲವನ್ನ ಪ್ರತಿಯೊಬ್ಬ ರೈತರಿಗೆ ಕೊಟ್ಟಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ರೈತ ಇವತ್ತು ದೇಶಕ್ಕೆ ಅನ್ನ ಹಾಕುವಂತ, ದೇಶಕ್ಕೆ ಅನ್ನ ಹಾಕುವಂತ ಒಬ್ಬ ರೈತ, ನೇಗಿಲ ಯೋಗಿ, ಅನ್ನ ಹಾಕಿ ನಿಮ್ದೆಲ್ಲರೂ ಹೊಟ್ಟೆ ತುಂಬೈತೇನೋ ಅಂತ ಕೇಳಿದ ನಂತರ ಉಳಿದ್ರ ಒಂದು ತುತ್ತು ಅಂತ ಯಾವ್ದಾದ್ರು ಕುಲ ಇದ್ರೆ ಅದು ಕೇವಲ ರೈತ ಕುಲ ಅನ್ನೋದು ಮಾತ್ರ ಇವತ್ತಿನ ಸಲ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಡೀ ದೇಶಕ್ಕೆ ಅನ್ನ ಹಾಕಿ, ಇಡೀ ದೇಶಕ್ಕೆ ಅನ್ನ ಹಾಕಿ ಎಲ್ಲರದು ಹೊಟ್ಟೆ ತುಂಬೈತೇನ್ರಪ್ಪ, ನಾನ ನನ್ನ ಮನೆಯವರ ಉಣ್ಣುನೇನಪ್ಪ ಅಂತ ನಿಮ್ಮನ್ನು ಕೇಳಿ ಉಣ್ಣುವಂತ ಯಾವ್ದಾದ್ರು ಕುಲ ಇದ್ರೆ ಇವತ್ತು ದಿವಸ ಕೇವಲ ರೈತ ಕುಲ ಮಾತ್ರ ಅನ್ನೋದು ಮಾತ್ರ ಈ ಸಂದರ್ಭ ನಾವು ಹೇಳ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಪಿ ಕೆ ಪಿ ಎಸ್ ನ ಸನ್ಮಾನಿತ ಎಲ್ಲ ಪಿ ಕೆ ಪಿ ಎಸ್ ನ ಎಲ್ಲಾ ಸನ್ಮಾನಿತ ಆಡಳಿತ ಮಂಡಳಿಗೆ ವಿನಂತಿ ಮಾಡ್ಕೋತೀವಿ. ನೀವು ಆಡಳಿತ ಮಂಡಳಿಯವರು ಅವಿರೋಧವಾಗಿರ್ತೀರೋ ಅಥವಾ ಚುನಾವಣೆ ಆಗಿರ್ತದೋ ಆಯ್ಕೆ ಆಗಿ ಬಂದಿರ್ತೀರಿ. ಆಯ್ಕೆ ಆದ ಬಂದಾಗ ಒಬ್ಬನ ಹೆಸರಲ್ಲಿ ಠರಾವು ಕೊಡಬೇಕು. ಹದಿನೈದು ತಾಲೂಕುಗಳಲ್ಲಿ ಹನ್ನೊಂದು ನೂರು ಪಿ ಕೆ ಪಿ ಎಸ್ಗಳಲ್ಲಿ ಆಡಳಿತ ಮಂಡಳಿ ಒಬ್ಬನ ಹೆಸರಲ್ಲಿ ಠರಾವು ಕೊಡಬೇಕು. ಆ ಒಬ್ಬನ ಹೆಸರಲ್ಲಿ ಠರಾವು ಕೊಟ್ಟಾಗ ಆ ಒಬ್ಬಗೆ ಹೋಗಿ ಐವತ್ತು ಸಾವಿರ ಕೊಟ್ಟನೆ, ಒಂದ್ ಲಾಕ್ ಕೊಟ್ಟನೆ, ದೀಡ್ ಲಾಕ್ ಕೊಟ್ಟನೆ, ಎರಡ್ ಲಾಕ್ ಕೊಟ್ಟನೆ, ಮೂರ್ ಲಾಕ್ ಕೊಟ್ಟನೆ, ಐದ್ ಲಾಕ್ ಕೊಟ್ಟನೆ ಅಂತ ಹೇಳಿ ಅವನ್ ಒಬ್ಬನ ಖರೀದಿ ಮಾಡೋದು ಮಾಡ್ತಾನೆ. ಅವನ್ ಒಂದ ಕೂಡಿ ತುಂಬಿಸೋತ. ದಯಮಾಡಿ ಅಂತ ಮನೋಸ್ಥಿತಿಯಿಂದ ಹೊರಗೆ ಬನ್ನಿ. ಐವತ್ ಸಾವಿರ, ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ, ನಾಲ್ಕು ಲಕ್ಷ, ಐದ್ ಲಕ್ಷ ತಾವು ಆಸೆ ಮಾಡಬೇಡ್ರಿ. ಒಳ್ಳೆ ಜನರಿಗೆ ಇವತ್ತು ನೀವು ಆಶೀರ್ವಾದ ಮಾಡ್ರಿ. ನಿಮ್ ಉಡಿ ತುಂಬೋದಲ್ಲ, ನಿಮ್ಮ ನಿಮ್ಮ ಸೊಸೈಟಿಯಾಗ ಒಂದು ಸಾವಿರ ರೈತರಿದ್ರು ಸಹಿತ ಪ್ರತಿಯೊಬ್ಬರಿಗೆ ಎರಡೆರಡು ಲಕ್ಷ ರೂಪಾಯಿನ ಬ್ಯಾಂಕ್ನಿಂದ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ ಅನ್ನೋದು ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಹದಿನೈದು ತಾಲೂಕಿನ ರೈತರಿಗೆ ವಿನಂತಿ ಮಾಡ್ತೀನಿ. ಹದಿನೈದು ತಾಲೂಕಿನ ಹದಿನೈದು ತಾಲೂಕಿನ ರೈತರಿಗೆ ವಿನಂತಿ ಮಾಡ್ತಾ ಇದ್ದೀನಿ. ಹಣ ತಗೊಂಡು ನಿಮ್ಮ ಸ್ವಾಭಿಮಾನ ಮಾಡ್ಕೊಡ್ಬೇಡ್ರಿ, ಹಣ ತಗೊಂಡು ಸ್ವಾಭಿಮಾನಗೀಡಾಗಬೇಡ್ರಿ, ಹಣ ತಗೊಂಡು ಸಂಸ್ಥೆ ಮುಚ್ಚೋದಕ್ಕೆ ಕಾರಣ ಆಗ್ಬೇಡ್ರಿ, ಹಣ ತಗೊಂಡು ಸೊಸೈಟಿ ಮುಚ್ಚೋದಕ್ಕೆ ಕಾರಣ ಆಗ್ಬೇಡ್ರಿ. ಒಂದ್ ವೇಳೆ ಆ ಸಂಸ್ಥೆ ಸೊಸೈಟಿ ಉಳಿಬೇಕು, ಬ್ಯಾಂಕ್ ಉಳಿಬೇಕು. ಹಣ ತಗೊಳ್ಳದೆ ಸಂಸ್ಥೆ ಸೊಸೈಟಿ ಎರಡು ಉಳಿಸಿದ್ದಾದ್ರೆ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಿಗೂ ಸಹಿತ ಕೋಟ್ಯಾಂತರ ರೂಪಾಯಿ ಇವತ್ತು ಸಹಾಯ ಮಾಡುವಂತ ಕೆಲಸ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಮಾಡ್ತದೆ ಅನ್ನೋದು ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಬಹುಶಃ ಮೂರ್ನಾಲ್ಕು ತಿಂಗಳಿಂದ ಪ್ರಚಾರಕ್ಕೆ ಹೊಂಟಾರ. ಮೂರ್ನಾಲ್ಕು ತಿಂಗಳಿಂದ ಪ್ರಚಾರಕ್ಕೆ ಹೋಗೋದ್ರ ಮುಖಾಂತರ ಅವ್ರಿಗೆ ಓಟ್ ಹಾಕಿರಿ, ಇವ್ರಿಗೆ ಓಟ್ ಹಾಕಿರಿ, ನೀವ್ ಇಟ್ಟು ತೋರಿ, ನೀವ್ ಇಟ್ಟು ತೋರಿ, ಧುಮಡಿ ಅಂತ ಹೋಗೈತಿ ಎಲ್ಲ ಕಡೆ. ಯಾಕಂದ್ರೆ ಖಡಾಬಿಡಿ ಐತಿ ಅಲ್ಲಿ. ಅದ ಖುಲ್ಲ ಆಗಿತ್ತಂದ್ರ ಅದ ಖುಲ್ಲ ಆಗಿದ್ರೆ ಎಲೆಕ್ಷನ್ ಆಗ್ತಿರ್ಕಿಲ್ಲ. ಮತ್ ಈ ಸಲ ಅಪ್ಪಿ ತಪ್ಪಿ ಏನ್ರೆ ಅಂತವ್ರ ಕೈಯಾಗಿ ಬ್ಯಾಂಕ್ ಹೋತಂದ್ರೆ ಇನ್ನು ಮುಂದಿನ ಸಲ ಎಲೆಕ್ಷನ್ ಬರುವುದಿಲ್ಲ. ಎಲ್ಲೇ ಕೆಡಿಸ್ಕೋಬ್ಯಾಡ್ರಿ, ಖುಲ್ಲಾನಾಗಿರ್ತೈತಿ. ಮತ್ತ ನಾವು ಕೌಂದಿ ಕೌಂದಿ ಮತ್ ಹೊಲಿಗೆ ಹಾಕಾರ ನಾವು ಹೋಗುದು, ಮತ್ತೆ ಮತ್ತೆ ಹರಿದದ್ದು ಮಾಡಿದೆಲ್ಲ ಸುದ್ದ ಮಾಡಿ ಹೊಲಿಗೆ ಮಾಡಿ ಬರುದು. ಅದಕ್ಕೆ ದಯಮಾಡಿ ಇವತ್ತು ದಿವಸ ಸ್ವಾಭಿಮಾನ. ಇವತ್ತು ದಿವಸ ಹುಕ್ಕೇರಿ ತಾಲೂಕಿನ ತಾವು ನೋಡಿರ್ಬೋದು, ಹಣ ಬತ್ತು, ಹೆಂಡ ಬತ್ತು, ಗುಂಡಾಗಿರಿ ಬತ್ತು, ದುಡ್ಡು ಬತ್ತು, ರೊಕ್ಕ ಬತ್ತು, ರೂಪಾಯಿ ಬತ್ತು, ಏನ್ ಬೇಕಾದ್ದು ಬತ್ತು, ಇಡೀ ಸರ್ಕಾರ ಬಂತು, ಪೊಲೀಸ್ ಡಿಪಾರ್ಟ್ಮೆಂಟ್ ಬಂತು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂತು. ಆದ್ರೆ ಯಾವ್ದು ಗೋಳದಾಗಲೇ ಇವತ್ತು ಹುಕ್ಕೇರಿ ತಾಲೂಕೆ ಇಡೀ ಕರ್ನಾಟಕಕ್ಕೆ ಇವತ್ತು ದಿವಸ ಇಡೀ ಕರ್ನಾಟಕಕ್ಕೆ ಮಾದರಿ ಆಗುವ ನಿಟ್ಟಿನಲ್ಲಿ ಸ್ವಾಭಿಮಾನದಿಂದ ಮತದಾನವನ್ನು ಮಾಡಿರುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಬರುವಂತಹ ದಿನಮಾನಗಳಲ್ಲಿ ಸಹಿತ ತಾವು ಸಹಿತ ಈ ಒಂದು ಭಾಗದಲ್ಲಿ ಇವತ್ತು ಅರಭಾವಿ ಇರಬಹುದು ಅಥವಾ ಗೋಕಾಕ್ ಇರಬಹುದು, ಇವೆಲ್ಲ ಭಾಗಗಳು ಇವತ್ತು ದಿವಸ ಜನರಲ್ ಭಾಗಕ್ಕೆ ಸಂಬಂಧಪಟ್ಟಂತ ಈ ಒಂದು ಭಾಗದ ಶಾಸಕರುಗಳಾಗಬೇಕು. ಆ ಒಂದು ನಿಟ್ಟಿನಲ್ಲಿ ದಯಮಾಡಿ ಹಣಕ್ಕೆ, ಆಮಿಷಕ್ಕೆ, ಒತ್ತಡಕ್ಕೆ ಒಳಗಾಗದೇ ಇವತ್ತು ದಿವಸ ಸ್ವಾಭಿಮಂತರಾಗೋದ್ರ ಮುಖಾಂತರ ನಮ್ಮವನಾಗಬೇಕು, ನಮ್ಮಲ್ಲಿ ಅವನಾಗಬೇಕು. ಈಗ ನನ್ನ ಮನೆಗೆ ನಡೆಸಿ ನಿಮಗೇನು ಬಗ್ರಿ ಗೊತ್ತಿರ್ತಾವು? ಬೇಡ, ನಿಮ್ಮ ಮನೆಗೆ ನಡೆಸಿ ನನಗೇನು ಬಗ್ರಿ ಗೊತ್ತಿರ್ತಾವು? ಅರಭಾವಿ ಕ್ಷೇತ್ರದವ ಅರಭಾವಿಯಾಗ ಆದಂದ್ರ ಎಲ್ಲಿ ರೋಡ್ ಎಲ್ಲಿಲ್ಲ, ನೀರ್ ಎಲ್ಲಿಲ್ಲ, ಲೈಟ್ ಎಲ್ಲಿಲ್ಲ, ಮನೆಗಳು ಎಲ್ಲಿಲ್ಲ, ನೀರೆಲ್ಲಿ ಹೋಗತ್ತು ಬರುವಾತು ಸಮಸ್ಯೆ ಅವ್ನ್ ಗೊತ್ತಿರ್ತಾವ. ಆ ಭಾಗದ ಆದಾಗ ಪರಿಹಾರ ಕೊಡ್ತಾನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ಆಯಾ ಭಾಗದ ಜನ ಇವತ್ತು ದಿವಸ ಆಗ್ಬೇಕು. ಆಯಾ ಭಾಗದ ಜನ ಆಗೋದ್ರ ಮುಖಾಂತರ ಇವತ್ತು ಸ್ವಾಭಿಮಾನಕ್ಕೆ ಮಹತ್ವ ಕೊಡಬೇಕು. ಒಂದು ವೇಳೆ ಸ್ವಾಭಿಮಾನ ನೀವು ಬಿಟ್ಟದ್ದಾದ್ರೆ, ಅಲ್ಪ ಸುಖಕ್ಕಾಗಿ ಸ್ವಾಭಿಮಾನ ಬಿಟ್ಟದ್ದಾದ್ರೆ ನಾನೇ ನಾಳೆ ನಿಮ್ಮ ಮನೆಗಳ ಹೊಲ ಮನೆ ಉಳಿದ್ರು ಕಷ್ಟ ಐತೆ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸ್ವಾಭಿಮಾನಗಳಾಗಿ ಬದುಕಬೇಕು, ಸ್ವಾಭಿಮಾನಗಳಾಗಿ ನಾವು ಬದುಕಬೇಕು, ಸ್ವಾಭಿಮಂತರಾಗಿ ಬದುಕಬೇಕು, ಸ್ವಾಭಿಮಂತರಾಗಿ ಇವತ್ತು ದಿವಸ ನಮ್ಮ ಸಂಘ ಸಂಸ್ಥೆಗಳನ್ನು ನಡೆಸುವಂತ ಕೆಲಸ ನಾವು ಮಾಡಬೇಕು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಯಾರು ಹೇಳಾಕತ್ತಿದ್ರು, ಇಲ್ಲ ಅವ್ರು ಅಲ್ಲಿರ್ತವ್ರು ಬರ್ರಿ, ಅಲ್ಲಿರ್ತವ್ರು ಬರ್ರಿ, ನಮ್ಮನ್ನ ಮುಖ್ಯ ಅತಿಥಿ ಮಾಡಿದ್ರೆ ಗಂಡಾಪಟ್ಟಿ ಬಿಸಿಲು ಬೆಳೆದು ನಾವು ಕುಯ್ತೀವಿ, ಅವ್ರೇ ಕೊಡ್ಸೋದಾರ ಬಿಸಿಲು. ಯಾರೋ ನಿರೂಪಣೆ ಯಾರು ಮಾಡತ್ರಿ ನೀವು? ಬರ್ರಿ, ಹಿಂದಿನವ್ರು ಬರ್ರಿ, ಮುಂದಿನವ್ರು ಬರ್ರಿ, ಗೋಡ್ ಬರ್ರಿ, ಕುರ್ಚೆ ಖಾಲಿ ಅದಾವು, ಕಂಡಾಪಟ್ಟಿ ಕಟ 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 ಬಿಸಿಲು ಬೆಳೆಯಾಕತ್ತೈತಿ. ಮತ್ತೆ ನಾವು ಮುಖ್ಯ ಅತಿಥಿ ಮಾಡಿದ್ರು ನಾವು ಕೊಂಡಬೇಕಲ್ಲ, ಇಲ್ಲಂದ್ರೆ ಇರಾನ್ ಇರ್ತದ ಹಾಕಿದ ಕಷ್ಟೋತ. ಮತ್ ಗಪ್ ಹಿಂಗ್ ಹಾಕೊಂಡು ಗಪ್ ಕುಯ್ತೀವಿ, ಬಿಸಿಲು ಬಡದ್ರು ಕುಯ್ತೀವಿ, ಬೆಳ್ಳಿನೂ ಕುಯ್ತೀವಿ. ಅವ್ರು ಸಣ್ಣ ಹಂಗೆ ನೆರಳು ಬಂದ ಹಂಗ ಬಂದಂಗ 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 ಬಂದ್ ಕೂತ್ರು ಅವ್ರು. ಯಾಕೆ ಹೇಳೋದು ಇವತ್ತು ಇವ್ ನಾಳಾಗಂತ ಮತ್ತೆ ಯಾರು ಹೇಳೋದು? ಇದೇ ಮಾಡತ್ತಿಲ್ಲ ಏನು ನಿರೂಪಣೆ. ಆ ಕಡೆ ಮಗಲು ಬಂದ್ ಮಾಡ್ಬೇಕಿದ್ ನೀವ ಗೊತ್ತಾಗ್ತದ. ಬರ್ರಿ ಬಾ, ಲಗುಡ್ ಬರ್ರಿ, ಲಗುಡ್ ಬರ್ರಿ, ಲಗುಡ್ ನೀವೇ ಹಿಂಗ್ ಪೇಪರ್ ಹಿಡ್ಕೊಂಡು ಲಗುಡ್ ಬೇರೆ ಈ ಕಡೆ ಬೇರೆ ಅಂತಿರ್ತೀರಿ. ಆದ್ರೂ ಸಹಿತ ಇವತ್ತು ದಿವಸ ಈರಣ್ಣ ಕದಾಳಿ ಅವ್ರ ಮೇಲೆ ಒಂದು ಪ್ರೀತಿ ವಿಶ್ವಾಸವನ್ನಿಟ್ಟು ಇಷ್ಟೊಂದು ಜನಸಂಖ್ಯೆಯಲ್ಲಿ ಎಲ್ಲರೂ ಬಂದಿದ್ದೀರಿ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಿರಿ. ಈ ಭಾಗದಲ್ಲಿ ಇವತ್ತು ಹೇಳಿದ್ರು, ಇವತ್ತು ಸಿದ್ಧ ನಮ್ಮ ಕಣ್ಣೇರಿ ಪರಮ ಪೂಜ್ಯರು ಹೇಳಿದ್ರು, ಬಹುಶಃ ಈ ಭಾಗದಾಗ ಈ ಊರಾಗ ಸರ್ ಸರ ಏಳು ಎಂಟುನೂರಿಂದ ಒಂದು ಸಾವಿರ ಕೋಟಿವರೆಗೆ ಈ ಒಂದು ಊರಲ್ಲಿ ಹಣ ಐತೆ ಅನ್ನೋ ಮಾತನ್ನು ಹೇಳಿದ್ರು. ಹೌದು, ಮನ್ಯಾಗಿಲ್ಲ, ಎಲ್ಲ ಬ್ಯಾಂಕ್ನಾಗ ಇಟ್ಟಿದಾರ ಅಂತ ಹೇಳಿದ್ರು. ಹೌದು, ಎರಡು ಮೂರು ಎರಡು ಮೂರು ಕಿಲೋಮೀಟರ್ದಾಗ ತುಡುಗರ ಅಂದ್ಕೊಳ್ಳಿ ಬ್ಯಾಂಕ್ನಾಗ ಇಡೋ ಪರಿಸ್ಥಿತಿ ಬಂದೈತಿ ಅನ್ನೋ ಸಲುವಾಗಿ ಇವತ್ತು ದಿವಸ ಅನಿವಾರ್ಯವಾಗಿ ಮುಂದಿನ ಊರಾಗ ತುಡುಗದಾರ, ಹಿಂದಿನ ಊರಾಗ ತುಡುಗದಾರ, ಬಲಕ್ಕೆ ತುಡುಗದಾರ, ಎಡಕ್ಕೆ ತುಡುಗದಾರ, ಎತ್ತರ ನೋಡುದು ಗಪ್ ಗುಬ್ಬಿಯಾಗ ಹೋದ ಅಲ್ಲೇ ಗಪ್ ಕುಂತ ಚಲೋ ಅನ್ನೋ ಲೆಕ್ಕಕ್ಕೆ ಅವ್ರು ಇವತ್ತು ದಿವಸ ಬ್ಯಾಂಕಿನಾಗ ಹೋಗಿ ಹಣವನ್ನು ಇಟ್ಟಿದಾರ. ಆ ಒಂದು ನಿಟ್ಟಿನಲ್ಲಿ ಬ್ಯಾಂಕಿನವರು ಸುರಕ್ಷಿತವಾಗಿ ಇವತ್ತು ದಿವಸ ನೋಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬರುವಂತ ದಿನಮಾನಗಳಲ್ಲಿ ಇವತ್ತು ನಾವು ಇವತ್ತು ಮೂಡಲಗಿ ತಾಲೂಕಿನವರು ಇರ್ಬೋದು ಅಥವಾ ಹುಕ್ಕೇರಿ ತಾಲೂಕಿನವರು ಇರ್ಬೋದು, ಸಾರಿ ನಮ್ಮ ಗೋಕಾಕ್ ತಾಲೂಕಿನವರು, ಯಾವುದೇ ವಿಷಯಗಳ ಇದ್ದಂತ ಸಂದರ್ಭದಲ್ಲಿ ಧೈರ್ಯ ಕಳ್ಕೊಳ್ಳದೆ, ಸ್ವಾಭಿಮಾನ ಕಳ್ಕೊಳ್ಳೋದಿನ ಸ್ವಾಭಿಮಾನವಾಗಿ ಬದುಕುವಂತ ಒಂದು ಕೆಲಸ ತಾವು ಮಾಡ್ರಿ. ಸ್ವಾಭಿಮಾನವಾಗಿ ತಾವು ಬದುಕಿದ್ರೆ ಬರುವಂತಹ ದಿನಮಾನಗಳು ನಿಮಗೆ ಸುವರ್ಣಾಕ್ಷರದಿಂದ ಬರುವಂತಹ ದಿನಮಾನಗಳು ಬರ್ತಾವ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದ್ರೆ ಸ್ವಾಭಿಮಾನ ಮುಖ್ಯ, ಸ್ವಾಭಿಮಾನ ಮುಖ್ಯ. ಸ್ವಾಭಿಮಾನ ಇಟ್ಕೊಂಡವನಿಗೆ ಎಂದೂ ಯಾವುದೂ ತೊಂದರೆ ಬರುವುದಿಲ್ಲ. ಸ್ವಾಭಿಮಾನ ಬಿಟ್ಟು ನಿಂತವನಿಗೆ ಎಲ್ಲಾ ತೊಂದರೆಗಳು ಇವತ್ತು ದಿವಸ ಬರುವಂತ ಪ್ರಸಂಗಗಳು ಬರ್ತಾವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಾವೆಲ್ಲ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಿ. ಇವತ್ತು ಪ್ರಹ್ಲಾದ್ ಜೋಶಿಯವರು ವಿಶೇಷವಾಗಿ ಸಾಕಷ್ಟು ಕೇಂದ್ರ ಸರ್ಕಾರದ ಸಹಕಾರ ಕ್ಷೇತ್ರಕ್ಕೆ ಏನು ಅನುಕೂಲತೆಗಳನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ಸವಿಸ್ತರವಾಗಿ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಏನ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಇವತ್ತು ದಿವಸ ತಮ್ಮೆಲ್ಲ ಗಮನಕ್ಕೆ ತಂದಿದ್ದಾರೆ. ಅವೆಲ್ಲ ಕೇಳುವಂತ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಅವರು ಇವತ್ತು ಸಾದರಪಡಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಹಕಾರಿ ಕ್ಷೇತ್ರ ಇವತ್ತು ಒಂದು ಭಾಗದಲ್ಲಿ ಇವತ್ತು ನಮ್ಮ ನ್ಯಾಷನಲೈಸ್ ಬ್ಯಾಂಕ್ಸ್ ಅಥವಾ ನಮ್ಮ ಶೆಡ್ಯೂಲ್ಸ್ ಬ್ಯಾಂಕ್ ಒಂದ್ ಕಡೆ ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ಈಕ್ವಲೆಂಟ್ ಆಗಿ ಅದಕ್ಕೆ ಸಮನಾಗಿ ಇವತ್ತು ದಿವಸ ಸಹಕಾರಿ ಕ್ಷೇತ್ರದಲ್ಲಿ ಪ್ಯಾಕ್ಸ್ಗಳು, ನಮ್ಮ ಬ್ಯಾಂಕ್ಗಳು ಇವತ್ತು ದಿವಸ ಸಹಕಾರಿ ಕ್ಷೇತ್ರದ ಮುಖಾಂತರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತಿನ ದಿವಸ ತಾವೆಲ್ಲ ಇಲ್ಲಿ ಬಂದದ್ದನ್ನು ನೋಡಿದ್ರೆ ಇವತ್ತು ಬಹುಶಃ ಬರುವಂತಹ ನಿರ್ಮಾಣಗಳಲ್ಲಿ ಈ ಭಾಗದ ಜನ ಬಹುಶಃ ಬದಲಾವಣೆಯನ್ನು ಬಯಸಿದ್ದಾರೆ, ಬದಲಾವಣೆ ಬೇಕಾಗಿದೆ, ಬದಲಾವಣೆಯನ್ನು ತರ್ತಾರೆ. ಅದಕ್ಕೆ ಪೂರಕವಾಗಿ ಸಹಿತ ನಾವು ಸಹಿತ ಇವತ್ತು ದಿವಸ ತಮ್ಮೆಲ್ಲರ ಜೊತೆಗೆ ಇರ್ತೀವಿ. ನಮ್ಮ ಕಷ್ಟ ಸುಖಗಳಲ್ಲಿ ನಾವು ಎಲ್ಲ ಇರ್ತೀನಿ, ನಮ್ಮ ಕಷ್ಟ ಸುಖಗಳಲ್ಲಿ ನೀವು ಎಲ್ಲ ಇರ್ರಿ. ಆ ಒಂದು ಬದಲಾವಣೆಯನ್ನು ತರುವಂತ ಸಂಪೂರ್ಣವಾಗಿರ್ತಕ್ಕಂಥ ತಯಾರಿ ಮಾಡೋಣ ಅನ್ನುವಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಒಂದು ಸಂದರ್ಭ ಈ ಒಂದು ಸಂದರ್ಭ ಬಂದಂತಹ ಹಂತದಲ್ಲಿ ಈ ಸ್ವಾಭಿಮಾನ ಅಂತಂದ್ರೆ ಬಹಳ ಮಹತ್ವದ್ದು. ಇವತ್ತು ಸ್ವಾಭಿಮಾನ ಅಂದ್ರೆ ವೈಯಕ್ತಿಕವಾಗಿ ನಮ್ಮ ಕಲ್ಲೋಳ್ಯಾಗ ಊರಾಗ ನಮ್ಮಲ್ಲಿ ಉಗುಳ ನೆಗಡಿ ಕೆಮ್ಮ ಇರ್ತಾವ. ನಮ್ಮ ನಾವು ಹಾದಿನೇ ಇರ್ತೈತಿ, ವಾಟಿನೇ ಇರ್ತೈತಿ, ಬೇಕಾದ್ರೆ ನೀರು ಕುಡುದಿಲ್ಲ, ಹಾದಿ ಕುಡುದಿಲ್ಲ, ಇವತ್ತು ದಿವಸ ಗಾಳಿ ಬರಂಗಿಲ್ಲ, ಬೆಳಕು ಬರಂಗಿಲ್ಲ ಅಂತ ಅಂತ ನಮ್ಮ ವೈಯಕ್ತಿಕ ನ್ಯಾಯ ಇರ್ತಾವ. ಆದ್ರೆ ಸ್ವಾಭಿಮಾನದ ಪ್ರಶ್ನೆ ಬಂದಾಗ ಅವನ್ನೆಲ್ಲ ದಂಡಿಗಿಟ್ಟು ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಿನಿಂದ ಇವತ್ತು ದಿವಸ ನಮ್ಮ ನಮ್ಮಲ್ಲಿ ಇರಬೇಕು ಅನ್ನೋ ಭಾವನೆ ಇಟ್ಕೊಂಡು ನಾವು ಕೆಲಸವನ್ನು ಮಾಡಬೇಕು ಅನ್ನೋದಕ್ಕೆ ಇವತ್ತು ಸ್ವಾಭಿಮಾನ ಅಂತಾರೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಬಹುಶಃ ನೀವೆಲ್ಲ ಇಲ್ಲೇ ಅವರದಿರಿ, ನಿಮ್ಮನ್ನೇ ನಾ ಹುಕ್ಕೇರಿಂದ ತಂದಿಲ್ಲ, ಮತ್ತೆ ನಾನು ಹುಕ್ಕೇರಿಂದ ತಂದಿಲ್ಲ. ನೀವು ಯಾರದಿರಿ, ಇಲ್ಲಿ ಎಷ್ಟು ಮಂದಿದಿರಿ, ಇಲ್ಲಿ ಅವ್ರದಿರಿ, ಕಲ್ಲೋಳಿ ಅವ್ರದಿರಿ, ಬೇಡ ಆಜು ಬಾಜು ಹಳ್ಳಿ ಅವ್ರದಿರಿ, ಇಲ್ಲೇ ಬಂದಿದ್ದೀರಿ, ಕೂತಿದ್ದೀರಿ. ನಾವು ಇವತ್ತು ದಿವಸ ಬರುವ ಒಂದು ಇಪ್ಪತ್ತ್ ಮೂರು ಟ್ರ್ಯಾಕ್ಸ್ ತಗೊಂಡು ಬರೋದು, ಅವ್ರನ್ನ ಕುಣಿಸೋದು, ನಾವು ಮಾತಾಡೋದು, ಅವರ ಚಪ್ಪಾಳೆ ಹೊಡೆದು ಮುಗಿದ ಕೂಡಲೇ ಎಲ್ಲ ಪ್ಯಾಕಪ್ ಮಾಡ್ಕೊಳ್ಳೋದು, ಮತ್ತೆ ಮುಂದಿನವ್ರಿಗೆ ಹೋಗೋದು. ನಾವು ಸಣ್ಣಾಗಿದ್ದಾಗ ಅದಕ್ಕೆ ಟೂರಿಂಗ್ ಟಾಕೀಸ್ ಅಂತಿದ್ವಿ ನಾವು. ಟೂರಿಂಗ್ ಟಾಕೀಸ್ ಅವ್ರದೇ ಎಲ್ಲ, ಮ್ಯಾಳು ಅವ್ರದ, ಓದವ್ರವ್ರ, ಬಾರ್ಸವ್ರವ್ರ, ಹಾಡೋರವ್ರ, ಚಪ್ಪಾಳೆ ಬಿಡೋರವ್ರ, ಶೀಟ್ ಹೊಡೆಯೋರವ್ರ, ಎಲ್ಲ ಮಾಡೋರವ್ರ. ಅಲ್ಲಿ ಮುಗಿದ ಮತ್ತೆ ಬಂದ್ ಮಾಡೋದಕ್ಕೆ ಮತ್ತೆ ಮುಂದಿನವ್ರಿಗೆ ಹೋಗೋದು. ಹಂಗ ನಮ್ದೇನಿಲ್ಲ. ಇವತ್ತು ವಿಶೇಷವಾಗಿ ರಮೇಶ್ ಅಣ್ಣ ಕತ್ತಿ ಬರಾಕತ್ತಾನೆ, ಮಗ ಬಾಗೇವಾಡಿ ಸಾವುಕಾರ ಬರಾಕತ್ತಾನೆ, ಏನ್ ಹೇಳ್ತಾನ ಮಗ ಕೇಳೋದ್ ನಡಿ, ಎರಡು ಬೇದ್ ಹೇಳ್ತಾನು, ಎರಡು ಬೇಯ್ದ್ ಹೇಳ್ತಾನು, ಬೇಡ ಪ್ರೀತಿಲಿ ಹೇಳ್ತಾನು, ಏನ್ ಹೇಳಿದ್ರು ಮಗ ಸುಖಕ್ಕೆ ಹೇಳ್ತಾನೋ ಅನ್ನೋ ಸಲುವಾಗಿ ಇವತ್ತಿನ ಜನ ಇಲ್ಲಿ ಬಂದಿರ ಅನ್ನೋ ಮಾತನ್ನ ಸಹಿತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲ ಬಂದಿದ್ದೀರಿ. ನನಗೂ ನನಗೂ ಇನ್ನೂ ಒಂದು ಕರೆ ಕೆಲಸ ಇರೋದನ್ನ ಹೆಚ್ಚಿಗೆ ಮಾತನಾಡ್ದೇನೆ. ಬರುವಂತ ದಿನಮಾನ ಮತ್ತೆ ನಮ್ಮನ್ನ ತಮ್ಮನ್ನ ಬಂದು ಭೇಟಿ ಆಗ್ತೀನಿ, ಕೇಳ್ತೀನಿ, ಹೇಳ್ತೀನಿ. ನಿಮ್ಮ ಸುಖ ದುಃಖದಲ್ಲಿ ನಾನು ಭಾಗಿಯಾಗ್ತೇನೆ, ನನ್ನ ಸುಖ ದುಃಖದಲ್ಲಿ ನೀವು ಭಾಗಿಯಾಗಿರೋ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ, ಈ ಕಾರ್ಯಕ್ರಮದ ಅಧ್ಯಕ್ಷರು, ಈ ಒಂದು ಸಂಸ್ಥೆಯ ಆಡಳಿತ ಮಂಡಳಿಯವರು ಕೂಡಿ ನನ್ನನ್ನು ಸಹಿತ ಕರೆದು ನಾಲ್ಕಾರು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಯಾವತ್ತೂ ಸಂಸ್ಥೆಯ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಆಡಳಿತ ಮಂಡಳಿಯ ಸನ್ಮಾನಿತ ಸದಸ್ಯರಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಗಣ್ಯಮಾನ್ಯರಿಗೂ, ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯರಿಗೂ ನನ್ನ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ದಯವಿಟ್ಟು ಇನ್ನೊಂದು ಐದು ನಿಮಿಷ ಎಲ್ಲರೂ ಕೂಡ್ಬೇಕು.